ನಮಸ್ತೆ ಕರ್ನಾಟಕ. ಪಾರ್ವತಿ ಗಾಬರಿಗೊಂಡು, ಅಂಕಲ್ ಬಿಡಿ, ನನ್ನನ್ಯಾಕೆ ಈ ರೀತಿ ಅಪ್ಕೊಂಡಿದ್ದೀರಾ? ಅಷ್ಟಕ್ಕೂ ನೀವ್ಯಾರು? ಪರಿಚಯನೇ ಇಲ್ಲದೆ ಇರೋಳ ಹತ್ರ ಈ ರೀತಿ ನಡ್ಕೋತಿದ್ದೀರಿ ಅಂತ ಹೇಳಿ ದೂರ ನಿಂತಳು. ಅರ್ಜುನ್ ಒಂದೇ ಸಮ ಕಣ್ಣೀರಾಗ್ತಾ ತನ್ನ ಹೆತ್ತ ಮಗಳನ್ನು ಕಣ್ತುಂಬಿಕೊಂಡಿದ್ದ. ಅವಳಂತೂ ನೋಡೋದಕ್ಕೆ ತೇಟ್ ಅರ್ಜುನ್ ರೀತಿಯೇ ಇದ್ಲು. ಕಂದ, ನನಗೊಂದು ಸಹಾಯ ಮಾಡ್ತೀಯಾ? ನನ್ನನ್ನು ನಿಮ್ಮ ಮನೆಗೆ ಕರ್ಕೊಂಡು ಹೋಗ್ತೀಯಾ? ನಾನು ನಿನ್ನ ಅಮ್ಮ ಅಪ್ಪ ಚಿಕ್ಕಿಗೆ ತುಂಬ ಬೇಕಾದವನು. ಅವರನ್ನು ತುಂಬ ದಿನದಿಂದ ನೋಡೇ ಇಲ್ಲ. ನೀನೀಗ ಅವರ ಹೆಸರು ಹೇಳಿದ ಮೇಲೇ ಅವರು ಎಲ್ಲಿದ್ದಾರೆ ಅಂತ ನನಗೆ ಗೊತ್ತಾಗಿದ್ದು. ದಯಮಾಡಿ ನನ್ನ ನಿಮ್ಮ ಮನೆಗೆ ಕರ್ಕೊಂಡು ಹೋಗ್ತೀಯಾ ಕಂದ? ಹೌದಾ ಅಂಕಲ್, ನಮ್ಮ ಮನೆಯವ್ರು ನಿಮಗೆ ಗೊತ್ತಾ? ಸರಿ, ಹಾಗಾದರೆ ಬನ್ನಿ, ನಾನು ಮನೆಗೆ ಹೋಗ್ತಿದ್ದೀನಿ, ಹಾಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಹೊರಗೆ ಹೊರಟ್ಲು. ಅಲ್ಲಿ ನಿಂತಿದ್ದ ಪ್ರತಿಯೊಬ್ಬರಿಗೂ ಅರ್ಜುನ್ ಏನು ಹೇಳೋ ಅವಶ್ಯಕತೆ ಇಲ್ಲವೇ ಇರಲಿಲ್ಲ. ಯಾಕಂದರೆ ಪ್ರತಿಯೊಬ್ಬರಿಗೂ ಅಲ್ಲಿ ಏನು ನಡೀತಿದೆ ಎಂದು ಅರ್ಥ ಆಗ್ಬಿಟ್ಟಿತ್ತು. ಎಲ್ಲರೂ ಕಣ್ ತುಂಬಿಕೊಂಡು ನೋಡ್ತಿದ್ರು. ಶಿವನಿಗೂ ಕೂಡ ಈಗ ಅರ್ಥ ಆಗಿತ್ತು. ಯಾಕಂದರೆ ತನ್ನ ಅಮ್ಮ ಶ್ವೇತಾಳಿಂದ ತನ್ನ ಅತ್ತೆ ಮತ್ತು ಅವರ ಅಕ್ಕನ ಬಗ್ಗೆ ಕೇಳಿ ತಿಳ್ಕೊಂಡಿದ್ದ. ಹಾಗಾಗಿ ಅವನಿಗೆ ಹೇಳೋ ಅವಶ್ಯಕತೆ ಇರಲಿಲ್ಲ. ಅವನು ಕೂಡ ತನ್ನ ಮಾವನ ಜೊತೆ ಹೋಗೋದಾಗಿ ಹೇಳಿ ಹೊರಗೆ ಬಂದ. ಆದರೆ ಅವಳು ಸ್ಕೂಟಿಯಲ್ಲಿ ಬಂದಿದ್ದರಿಂದ ಸ್ಕೂಟಿ ಸ್ಟಾರ್ಟ್ ಮಾಡಿ, ಅಂಕಲ್ ನೀವು ನನ್ನ ಗಾಡೀಲಿ ಬರ್ತೀರಾ ಅಥವಾ ನಿಮ್ಮ ಕಾರಲ್ಲಿ ಬರ್ತೀರಾ? ನಾನು ಹೋಗಿರ್ತೀನಿ, ನೀವು ಫಾಲೋ ಮಾಡ್ಕೊಂಡು ಬನ್ನಿ. ಇಲ್ಲ, ನೀವು ನನ್ನ ಜೊತೆನೇ ಬರ್ಬೋದು. ಸರಿ ಕೂಸೆ, ನಾನು ನಿನ್ನ ಜೊತೆಗೆ ಬರ್ತೀನಿ ಅಂತ ಹೇಳಿ ತನ್ನ ಮಗಳ ಬೈಕನ್ನು ಹತ್ತಿದ. ಅವನಿಗಂತೂ ಅದು ಅತ್ಯಂತ ಸಂತೋಷದ ಕ್ಷಣವಾಗಿತ್ತು. ತನ್ನ ಮಗಳ ಜೊತೆ ಮೊದಲನೇ ಸಲ ಸಮಯವನ್ನು ಕಳೀತಿರೋದು. ಇದು ಪ್ರತಿಯೊಬ್ಬರ ಆಸೆಯಾಗಿರುತ್ತೆ. ಅಪ್ಪ ಮಗಳ ಸಂಬಂಧ ಬೆಲೆ ಕಟ್ಟಲಾಗದು. ಹೊರಗೆ ಬಂದ ಶಿವ ತನ್ನ ಮಾವನನ್ನು ನೋಡಿ ತಾನು ಬರೋದಾಗಿ ಹೇಳ್ತಾನೆ. ಆಗ ಅರ್ಜುನ್, ನೀನು ನಿನ್ನ ಬೈಕಲ್ಲೇ ನಮ್ಮನ್ನು ಹಿಂಬಾಲಿಸು ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಪಾರ್ವತಿ ತನ್ನ ಮನೆಯನ್ನು ತಲುಪ್ತಾಳೆ. ಅಪಾರ್ಟ್ಮೆಂಟ್ಗೆ ಬಂದು ಲಿಫ್ಟಲ್ಲಿ ಮೂವರು ಹೋಗ್ತಾರೆ. ಮನೆಯ ಕಾಲಿಂಗ್ ಬೆಲ್ ಮಾಡಲು ಡೋರ್ ಓಪನ್ ಮಾಡಿದ ಸ್ವಾತಿ ಗಾಬರಿಯಲ್ಲಿ ಹಾಗೆ ನಿಂತುಬಿಡ್ತಾಳೆ. ಒಳಗೆ ಬಂದ ಪಾರ್ವತಿ, ಅಮ್ಮ ಏನಾಯಿತು? ಇವರು ನಿಮಗೆ ಪರಿಚಯನಾ? ನಿಮಗೆ ಬೇಕಾದವರು ಅಂತ ಹೇಳ್ತಿದ್ರು, ಆಗ ಕರ್ಕೊಂಡು ಬಂದೆ. ನೀನು ಯಾಕಮ್ಮ ಇಷ್ಟು ಗಾಬರಿ ಆಗಿದೆಯಾ? ಅಂಕಲ್ ಸರ್ ನೀವು ಬನ್ನಿ ಒಳಗೆ ಅಂತ ಹೇಳಿ ಅವರನ್ನು ಕರ್ಕೊಂಡು ಹೋದ್ಲು. ಸ್ವಾತಿಗಂತೂ ಕೈಕಾಲು ಎಲ್ಲ ನಡುಕ ಶುರುವಾಗಿತ್ತು. ತನ್ನ ಮಗಳು ಇನ್ನೂ ದೂರ ಆಗ್ತಾಳೆ ಅಂತ ಕಣ್ಣಲ್ಲೇ ಒಂದೇ ಸಮ ನೀರು ಹರಿಯಲು ಶುರುವಾಗಿತ್ತು. ಅಷ್ಟರಲ್ಲಿ ಹೊರಗೆ ಬಂದ ಆಕಾಶ್ ತನ್ನ ಮಗಳನ್ನು ನೋಡಿ, ಹಾಯ್ ಮಗಳೇ, ಹೇಗಿತ್ತು ಇವತ್ತು ಮೊದಲನೇ ದಿನ? ತುಂಬ ಕಷ್ಟ ಆಯಿತಾ ಅಂತ ಕೇಳಲು ಪಾರ್ವತಿ ಅಪ್ಪನ ಬಳಿ.
ಹೋಗಿ. ಇಲ್ಲ ಅಪ್ಪ, ಆರಾಮಾಗಿ ಕೆಲಸ ಮಾಡಿದೆ, ನೀವು ತುಂಬ ಟೆನ್ಷನ್ ತಗೋಬೇಡಿ ನನ್ನ ಮುದ್ದು ಅಪ್ಪ ಅಂತ ಹೇಳಿ ಅವನ ಕೆನ್ನೆಗೆ ಮುತ್ತು ಕೊಟ್ಲು. ಇದೆಲ್ಲವನ್ನ ನೋಡ್ತಿದ್ದ ಅರ್ಜುನ್ ತುಂಬಾ ಸಂಕಟ ಪಡ್ತಿದ್ದ. ಆಕಾಶ್ ಇರೋ ಜಾಗದಲ್ಲಿ ತಾನಿರಬೇಕಿತ್ತು. ಆದರೆ ತನ್ನ ತಪ್ಪಿಂದ ಆ ಭಾಗ್ಯವನ್ನು ಕಳ್ಕೊಬಿಟ್ಟಿದ್ದ. ಅಷ್ಟರಲ್ಲಿ ಗೊಂಬೆ ಗೊಂಬೆ, ನಿನ್ಗೆ ಯಾರು ಹೇಳಿದ್ದು 5:30ಗೆ ಮನೆಯಿಂದ ಹೋಗು ಅಂತ? ಅಷ್ಟು ಚಳೀಲಿ ಕೆಲಸ ಮಾಡೋದು ಬೇಕಾ? ನೀನು ಅಷ್ಟು ಬೇಗ ಎಲ್ಲ ಹೋಗೋದಾದರೆ ನೀನು ಆ ಕೆಲಸಕ್ಕೆ ಹೋಗಬೇಡ ಅಂತ ರೇಗುತ್ತಾ ಆರೋಹಿ ಆಫೀಸ್ಗೆ ಹೋಗೋದಕ್ಕೆ ರೆಡಿಯಾಗಿ ಹೊರಗೆ ಬಂದಳು. ಹೊರಗೆ ಬಂದ ಹುಡುಗಿ ತನ್ನ ಕಾಲು ಕೆಳಗಡೆ ಭೂಮಿಯೇ ಕುಸಿದಂತೆ ಭಾಸವಾಯಿತು. ತನ್ನೆದುರಿಗೆ ಇದ್ದ ವ್ಯಕ್ತಿಯನ್ನು ನೋಡಿ ಒಂದೇ ಬಾರಿ ಕೋಪ, ಅಳು, ಸಂತೋಷ ಒಮ್ಮೆಲೆ ಉಂಟಾಗಿತ್ತು. ಅದನ್ನು ಯಾವ ರೀತಿ ತೋರಿಸ್ಬೇಕು ಅಂತ ಗೊತ್ತಾಗದೆ ಆಘಾತವನ್ನು ತಡೆಯೋದಕ್ಕೂ ಆಗದೆ ತಲೆ ಸುತ್ತಿ ಬಿದ್ದುಬಿಟ್ಲು. ಅಲ್ಲೇ ಇದ್ದ ಅರ್ಜುನ್ ಓಡ್ ಬಂದು ಅವಳನ್ನು ತನ್ನ ಎದೆಗೆ ಅವಚ್ಕೊಂಡು, ಆರೋಹಿ ಎದ್ದೇಳು, ಏನಾಯಿತು, ಕಣ್ಬಿಡು ಅಂತ ಒಂದೇ ಸಮ ಅವಳ ಕೆನ್ನೆಯನ್ನು ತಟ್ಟಿದ್ದ. ಅಷ್ಟರಲ್ಲಿ ಸ್ವಾತಿ ನೀರು ತಗೊಬಂದು ಆರೋಹಿ ಕಣ್ಣಿನ ಮೇಲೆ ಹಾಕಿದ್ಲು. ಮೆಲ್ಲನೆ ಕಣ್ಬಿಟ್ಟು ಅವಳು ತನ್ನ ಗಂಡನ ತೊಡೆ ಮೇಲೆ ಮಲಗಿದ್ಲು. ತಕ್ಷಣ ಗಾಬರಿಯಲ್ಲಿ ಎದ್ದು ಕೂತ್ಲು. ನೀವ್ಯಾಕೆ ಬಂದ್ರಿ, ನಿಮ್ಮನ್ನು ಯಾರು ಇಲ್ಲಿಗೆ ಬರೋದು ಕೇಳಿದ್ದು ಅಂತ ಹೇಳಿ ದೂರ ಹೋಗಿ ನಿಂತಳು. ಅರ್ಜುನ್ ಸ್ವಲ್ಪ ಕೋಪದಲ್ಲೇ, ನನ್ನನ್ನು ಯಾರು ಯಾಕೆ ಕರಿಬೇಕು? ನಾನು ನನ್ನ ಮಗಳನ್ನು ನೋಡೋದಕ್ಕೆ ಬಂದಿದ್ದೀನಿ. ನಿನಗೆ ನಾನು ಬೇಡದೇ ಇರ್ಬೋದು, ಆದರೆ ನನಗೆ ನನ್ನ ಮಗಳು ಬೇಕು. ಏನು? ಯಾರು? ಯಾರು ನಿನ್ನ ಮಗಳು? ಇಲ್ಲಿ ಯಾವ ಮಗಳು ಇಲ್ಲ, ಇಲ್ಲಿಂದ ಹೋಗಿ ಎಂದು ಜೋರಾಗಿ ಅಳುತ್ತಾ ಕೆಳಗೆ ಕೂತ್ಬಿಟ್ಲು. ಅರ್ಜುನ್ ಅವಳ ಬಳಿ ಬಂದವನು, ನನ್ನ ಮಗಳು ಯಾರಾ? ಯಾಕಿಲ್ಲಿರೋ ನನ್ನ ಪಾರು ಹೇಗೆ ಕಾಣ್ತಿದ್ದಾಳೆ? ಅವಳೇ ನನ್ನ ಮಗಳು. ನೀನು ನನ್ನ ಹತ್ರ ನಾಟಕ ಆಡಬೇಡ ಆರೋಹಿ ಅಂದಾಗ ಪಾರ್ವತಿ ಅವನ ಬಳಿ ಬಂದು, ಅಂಕಲ್ ಯಾಕೆ ಏನೇನೋ ಮಾತಾಡ್ತಿದ್ದೀರಾ? ನನ್ನ ಅಪ್ಪ ಅಮ್ಮ ಇಲ್ಲಿದ್ದಾರಲ್ಲ ಇವರು, ಹಾಗೆ ಇವರು ನನ್ನ ಚಿಕ್ಕಿ, ನನ್ನ ಹೆತ್ತ ತಾಯಿ ಅಲ್ಲ, ನೀವು ತಪ್ಪು ತಿಳ್ಕೊಂಡಿದ್ದೀರಾ ಅಂದಾಗ, ಕಂದ ನಿನಗೆ ಗೊತ್ತಿಲ್ಲದೆ ಇರೋ ವಿಷಯ ತುಂಬಾ ಇದೆ, ಅದೆಲ್ಲ ನಿನಗೆ ಖಂಡಿತ ಗೊತ್ತಾಗುತ್ತೆ. ಅದಕ್ಕೂ ಮೊದಲು ನಿನ್ನ ನಿಜವಾದ ತಾಯಿ ಯಾರು ಅಂತ ನೀನು ತಿಳಿದುಕೊಳ್ಳೋದಿಲ್ವಾ? ಇಲ್ಲಿ ಕೂತಿದ್ದಾರಲ್ಲ ಇವರೇ ನಿಮ್ಮ ನಿಜವಾದ ತಾಯಿ. ತನ್ನ ಮಗಳನ್ನೇ ತನ್ನ ಅಕ್ಕನಿಗೆ ಉಡುಗೊರೆಯಾಗಿ ಕೊಟ್ಟುಬಿಟ್ಟಿದ್ದಾಳೆ ಮಹಾತಾಯಿ ಅಂತ ಅವಳನ್ನೇ ನೋಡಿದಾಗ ಇಷ್ಟೊತ್ತು ಸುಮ್ಮನಿದ್ದ ಆರೋಹಿ ಕೋಪದಲ್ಲಿ ಎದ್ದು ನಿಂತು, ಹೌದು ನನ್ನ ಮಗಳೇ, ಅದನ್ನು ಕೇಳೋಕೆ ನೀವ್ಯಾರು? ಇಲ್ಲಿಂದ ಸುಮ್ಮನೆ ಹೋಗಿ, ನಮ್ಮ ನೆಮ್ಮದಿ ಹಾಳು ಮಾಡಬೇಡಿ. ಯಾವತ್ತು ನನ್ನನ್ನು ನೀವು ಅನುಮಾನಿಸಿದ್ರೋ ಅವತ್ತೇ ನಮ್ಮಿಬ್ಬರ ಸಂಬಂಧ ಮುಗಿದು ಹೋಯಿತು, ಹೊರಟು ಹೋಗಿ ಅಂದಾಗ ಅರ್ಜುನ್ ಕೋಪದಲ್ಲಿ, ನಾನು ಯಾರಾ? ನನಗೆ ಯಾರು ಅಂತ ಕೇಳ್ತೀಯಾ? ನಿನ್ನ ಮಗುಗೆ ತಂದೆ ನಾನು, ನನ್ನ ರಕ್ತ, ನನ್ನ ವಂಶ ಎಲ್ಲ ನನ್ನ ಮಗಳೇ, ಅದು ಪಾರ್ವತಿ ಅಂತ ಹೇಳಿ ಅವಳ ಭುಜವನ್ನು ಹಿಡ್ಕೊಂಡ. ಆರೋಹಿ ಅದನ್ನು ನೋಡಿ, ಯಾರು ನಿಮ್ಮ ಮಗಳು? ಅವತ್ತು ಇವಳನ್ನೇ ಅಲ್ವಾ ನೀವು ನನ್ನ ಮಗಳಲ್ಲ ಅಂದಿದ್ದು, ಈಗ ಅದು ಹೇಗೆ ಮಗಳಾಗ್ಬಿಡ್ತಾಳೆ? ಅವಳು ಕೇವಲ ನನ್ನ ಮಗಳು ಮಾತ್ರ. ಅಪ್ಪನೇ ಇಲ್ಲದೆ ಮಗಳು ಅದು ಹೇಗೆ ಸಾಧ್ಯ ಆರೋಹಿ ಅಂದಾಗ ಆರೋಹಿ ಕಣ್ತುಂಬಿಕೊಂಡು ಮೌನವಾಗಿ ನಿಂತುಬಿಟ್ಲು. ಒಂದು ಸಾರಿ ನನ್ನ ಮಗಳನ್ನು ನೋಡು, ಅವಳು ನೋಡೋದಕ್ಕೆ ಯಾರ ಥರ ಕಾಣ್ತಿದ್ದಾಳೆ? ಯಾರು ಬೇಕಾದರೂ ಹೇಳ್ತಾರೆ ಇವಳು ನನ್ನ ಕೂಸು ಪಾರ್ವತಿ ಅರ್ಜುನ್ ಗೌಡ ಅಂತ. ಇನ್ನು ನನಗೆ ನನ್ನ ಹೆತ್ತ ಮಗಳ ಗುರುತು ಸಿಗೋದಿಲ್ವಾ? ನೀನು ಏನೇ ನಾಟಕ ಮಾಡಿದ್ರೂ ಇವತ್ತು ನಾನು ನನ್ನ ಮಗಳನ್ನು ನಾನು ಕರ್ಕೊಂಡು ಹೋಗೇ ಹೋಗ್ತೀನಿ. ಮತ್ತೆ ನನ್ನ ಮನೆ ಮೊದಲಿನಂತೆ ನಂದ ಗೋಕುಲವಾಗುತ್ತೆ ಅಂತಿದ್ದಾಗ ರಾಹುಲ್ ಮನೆ ಒಳಗೆ ಬಂದ. ಅವನನ್ನು ನೋಡಿ, ಓಹೋ ನೀವು ಕೂಡ ಇಲ್ಲೇ ಇದ್ದೀರಾ, ಬನ್ನಿ ಬನ್ನಿ, ನೀವು ಏನಾದರೂ ಮಾತಾಡೋದು ಇದ್ದರೆ ಬೇಗ ಮಾತಾಡಿ ಮುಗಿಸಿ, ಯಾಕಂದರೆ ನಾನು ನನ್ನ ಮಗಳ ಜೊತೆ ಸಮಯ ಕಳಿಬೇಕು. ರಾಹುಲ್ ಅರ್ಜುನ್ ಎದುರಿಗೆ ನಿಂತು ಕೈ ಮುಗಿಯುತ್ತಾ, ಅರ್ಜುನ್ ನನ್ನ ದಯಮಾಡಿ ಕ್ಷಮಿಸ್ಬಿಡು, ಅವತ್ತು ನಾನು ನಿಮಗೆ ಯಾರಿಗೂ ಹೇಳದೆ ಹೋಗಿದ್ದೆ, ಕಾರಣ ನಿಮಗೆ ಮುಖ ತೋರಿಸೋ ಯೋಗ್ಯತೆ ನನಗಿರಲಿಲ್ಲ. ಆ ದಿನ ಖಂಡಿತವಾಗಲೂ ಏನೂ ನಡೆದಿಲ್ಲ, ನಮ್ಮನ್ನು ನಂಬು, ನಿನಗೆ ಸತ್ಯ ಹೇಳೋ ಪ್ರಯತ್ನನ ಕೂಡ ಮಾಡದೆ ನಾನು ಅಲ್ಲಿಂದ ಹೋಗಿದ್ದೆ, ಅದೇ ನನ್ನ ತಪ್ಪು. ಆ ಒಂದು ತಪ್ಪಿನಿಂದ ನನ್ನ ಗೆಳತಿ ಆರೋಹಿ ಜೀವನವೇ ಹಾಳಾಗೋಯ್ತು. ಆದರೆ ಇವತ್ತು ಸುಮ್ಮನಿದ್ರೆ ಆ ದೇವರು ಕೂಡ ನನ್ನ ಕ್ಷಮಿಸಲ್ಲ ಖಂಡಿತವಾಗ್ಲೂ. ಇವತ್ತು ಎಲ್ಲದಕ್ಕೂ ಒಂದು ಅಂತ್ಯ ಆಗುತ್ತೆ ಅಂತ ಹೇಳಿ ಆವತ್ತಿನ ದಿನ ನಡೆದದ್ದು ಎಲ್ಲವನ್ನ ಅರ್ಜುನ್ಗೆ ವಿವರಿಸ್ತಾ ರಾಹುಲ್ ಮತ್ತಿನ ಡ್ರಿಂಕ್ಸ್ ಕುಡ್ದಿದ್ದಾಗ ಆರೋಹಿಯನ್ನು ನೋಡಿ ಅವಳನ್ನು ಶ್ವೇತಾ ಅಂದುಕೊಂಡು ಬಿಟ್ಟ. ಅವಳನ್ನು ಮೈಮುಟ್ಟಿ ಮಾತನಾಡಿಸೋದಕ್ಕೆ ಶುರು ಮಾಡ್ದ. ಆದರೆ ಆರೋಹಿಯ ತಪ್ಪು ಇದರಲ್ಲಿ ಏನೂ ಇಲ್ಲ. ತನ್ನ ಗೆಳೆಯನ ಮಾತನಾಡಿಸೋದಕ್ಕೆ ಬಂದು ಇಂಥ ಇಕ್ಕಟ್ಟಿಗೆ ಸಿಲುಕಿದ್ಲು. ರಾಹುಲ್ ಕೂಡ ತನ್ನ ಮುಂದೆ ಇರೋದು ಆರೋಹಿ ಅಂತ ತಿಳಿದಿರಲಿಲ್ಲ. ಹಾಗಾಗಿ ಶ್ವೇತಾ ಅಂತ ಭಾವಿಸಿ ಆಕೆ ತನ್ನಿಂದ ದೂರವಾದ್ಲು ಅನ್ನೋ ಕೋಪಕ್ಕೋ ಅಥವಾ ಮತ್ತೊಮ್ಮೆ ಅವಳು ತನ್ನವಳು ಆಗಬೇಕು ಅನ್ನೋ ದುರಾಲೋಚನೆಗೋ ಅವಳ ಮೈಮುಟ್ಟುವ ಪ್ರಯತ್ನ ಮಾಡಿದ್ದ. ಬಲವಂತವಾಗಿ ಅವಳನ್ನು ಹಾಸಿಗೆ ಮೇಲೆ ದೂಡಿ ಸೀರೆಯ ಸೆರಗನ್ನು ಸರಿಸಿದ್ದ. ಬಲವಂತವಾಗಿ ಅವಳ ದೇಹವನ್ನು ಸ್ಪರ್ಶಿಸಿ ಮುದ್ದಾಡೋದಕ್ಕೆ ಪ್ರಾರಂಭ ಮಾಡ್ದ. ಆರೋಹಿ ಎಷ್ಟೇ ಪ್ರಯತ್ನ ಮಾಡಿದ್ರೂ ಅವನ ಶಕ್ತಿಯ ಮುಂದೆ ಇವಳ ಶಕ್ತಿ ಏನೂ ಆಗಿರಲಿಲ್ಲ. ಅದೇ ಸಮಯದಲ್ಲಿ ಶ್ವೇತಾ ರೂಮಿನೊಳಗೆ ಬಂದಳು. ಅಲ್ಲಿನ ಘಟನೆಯನ್ನು ನೋಡಿ ಆಘಾತದಲ್ಲಿ ನೋಡ್ತಾನೆ. ಅವನು ಆರೋಹಿಯನ್ನು ಬಲವಂತವಾಗಿ ಸ್ಪರ್ಶಿಸ್ತಿದ್ದಾಗ ಶ್ವೇತಾ ಶ್ವೇತಾ ಅಂತಲೇ ಮಾತನಾಡ್ತಿದ್ದ. ಆಗ ಇವಳಿಗೆ ಗೊತ್ತಾಯಿತು ಅವನು ಅತ್ತಿಗೆಯನ್ನು ನಾನು ಅಂದ್ಕೊಂಡಿದ್ದಾನೆ ಅಂತ. ಭಯದಲ್ಲೇ ನಡುಗ್ತಿದ್ಲು. ಆರೋಹಿ ಅವನನ್ನು ತಳ್ಳೋದಕ್ಕೆ ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಆಗದೆ ಸೋತು ಸುಮ್ಮನೆ ಅಳ್ತಿದ್ಲು. ಅಷ್ಟರಲ್ಲಿ ಅರ್ಜುನ್ ಕೂಡ ಒಳಗೆ ಬಂದಿದ್ದ. ಅವಳಿದ್ದ ಸ್ಥಿತಿಯನ್ನು ನೋಡಿ ಅವನಿಗೆ ಕೆಟ್ಟ ಕೋಪ ಬಂದಿತ್ತು. ಯಾಕಂದರೆ ಅದೇ ಸಮಯದಲ್ಲಿ ಆರೋಹಿ ಅವನನ್ನು ದೂಡೋದನ್ನು ನಿಲ್ಲಿಸಿ ಅವಳ ಕೈ ಕಾಲೆಲ್ಲ ನೋವು ಬಂದು ಸುಮ್ಮನೆ ಕೈ ಬಿಗಿ ಮಾಡಿ ಅಳ್ತಿದ್ಲು. ಆದರೆ ಇದನ್ನೇ ತಪ್ಪು ಊಹಿಸಿದ ಅರ್ಜುನ್ ಅವಳನ್ನು ಮುದ್ದು ಮಾಡಿದ ರಾಹುಲ್ ಬಳಿ ಹೋಗಿ ಜೋರಾಗಿ ಕೆನ್ನೆಗೆ ಬೀಸಿ ಹೊಡೆದಿದ್ದ. ಅರ್ಜುನ್ ಹೊಡೆದ್ರೂ ಕೂಡ ಅವನಿಗೆ ಜ್ಞಾನ ಇರಲಿಲ್ಲ. ಆರೋಹಿ ಭಯದಲ್ಲೇ ಮೇಲೆ ಎದ್ದು ನಿಂತಳು. ಅರ್ಜುನ್ ಅದು ಎಂದು ಹೇಳಲು ಅವನು ಅವಳನ್ನು ತಡೆದು ಕೆನ್ನೆಗೆ ಎರಡು ಬಾರಿಸಿ, ಎಷ್ಟು ಧೈರ್ಯ ಇದ್ದರೆ ನನಗೆ ಈ ರೀತಿ ಮೋಸ ಮಾಡ್ತೀಯಾ? ಅಸಹ್ಯ ಆಗಲ್ವ ನಿನಗೆ ಈ ರೀತಿ ಮದುವೆಯಾಗಿ ಇನ್ನೊಬ್ಬನ ಜೊತೆ ಸಂಬಂಧ ಇಟ್ಕೊಳ್ಳೋದಕ್ಕೆ ಹೇಗೆ ಮನಸ್ಸು ಬಂತು ನಿನಗೆ? ನಾನೇನೇ ಕಡಿಮೆ ಮಾಡಿದ್ದೆ ನಿನಗೆ? ಅಸಹ್ಯ ಆಗ್ತಿದೆ ನೀನು ನೋಡೋದಕ್ಕೆ. ಕಟ್ಕೊಂಡವನ ಮನೆಯಲ್ಲಿ ಇಟ್ಕೊಂಡವನ್ನ ಚೆನ್ನಾಗಿ ನೋಡ್ಕೋತಿದ್ಯಾ ಅಲ್ವಾ? ನಾಚಿಕೆ ಆಗಬೇಕು ನಿನ್ನ ಜನ್ಮಕ್ಕೆ. ಈ ಮನೆಯಲ್ಲಿ ನಿನಗೆ ಜಾಗ ಇಲ್ಲ. ನಿನ್ನಂಥ ದ್ರೋಹಿ ನನ್ನ ಮನೆಯಲ್ಲಿ ಇರೋ ಹಾಗಿಲ್ಲ. ವೇಶ್ಯೆ ನೀನು ಅಂತ ಹೇಳಿ ಕೋಪದಲ್ಲಿ ಹೊರಗೆ ಬಂದು ಮನೆಯಲ್ಲಿರೋ ಪ್ರತಿಯೊಬ್ಬರನ್ನ ಕರೆದಿದ್ದ. ಆರೋಹಿ ತನ್ನ ಸೀರೆಯನ್ನು ಸರಿ ಮಾಡ್ಕೊಂಡು ಹೊರಗೆ ಬಂದಳು. ಆದರೆ ಅರ್ಜುನ್ ಅವಳ ಮಾತನ್ನು ಕೇಳೋ ಸ್ಥಿತಿಯಲ್ಲಿರಲಿಲ್ಲ. ಅವಳು ತನ್ನದು ತಪ್ಪಿಲ್ಲ ಅಂದರೂ ಕೂಡ ಅವಳ ಮಾತನ್ನು ಅರ್ಜುನ್ ಕೇಳಲಿಲ್ಲ. ಹೌದಾ, ತಮ್ಮದು ತಪ್ಪೇ ಇಲ್ವಾ? ಹಾಗಾದರೆ ಅವನ ಆ ರೀತಿ ಇದ್ದಾಗ ವಿರೋಧ ವ್ಯಕ್ತಪಡಿಸೋದು ಅಥವಾ ಅವನನ್ನು ತಳ್ಳೋದು ಬಿಟ್ಟು ನೀನ್ಯಾಕೆ ಆ ರೀತಿ ಅವನ ಮುದ್ದಿಸುವಿಕೆಯನ್ನು ಅನುಭವಿಸ್ತಿದ್ದೆ? ನಾಚಿಕೆ ಆಗಲ್ವಾ ಸುಳ್ಳು ಹೇಳೋದಕ್ಕೆ? ನಾನು ನನ್ನ ಕಣ್ಣಾರ ನೋಡಿದ್ದೀನಿ. ಇನ್ನು ಸುಳ್ಳು ಬೊಗಳಿದ್ರೆ ಇಲ್ಲೇ ಸಾಯಿಸಿಬಿಡ್ತೀನಿ, ಹೊರಟು ಹೋಗು, ನನ್ನ ಕಣ್ಣು ಮುಂದೆ ಇರಬೇಡ ಅಂದಾಗ ಮನೆಯವರು ಬೇಡ ಅರ್ಜುನ್, ಇಲ್ಲೇನೋ ತಪ್ಪಾಗಿದೆ, ಕೂತು ಮಾತಾಡಿ ಬಗೆಹರಿಸ್ಕೊಳ್ಳೋಣ ಅಂದಾಗ ಅರ್ಜುನ್ ಕೇಳದೆ ಅವಳನ್ನು ಕೈ ಹಿಡಿದು ಎಳ್ಕೊಂಡು ಹೋಗಿ ಮನೆ ಆಚೆ ದೂಡ್ದ. ಆರೋಹಿ ಎಷ್ಟೇ ಗೋಗರೆದ್ರೂ ಕೂಡ ಅವಳ ಮಾತನ್ನು ಅರ್ಜುನ್ ಕೇಳಲಿಲ್ಲ. ಅಷ್ಟರಲ್ಲಿ ಮಗು ಜೋರಾಗಳಲು ಅರ್ಜುನ್ ಒಳ ಹೋಗಿ ಪಾಪುವನ್ನು ಕೂಡ ತಂದು ಅವಳ ಕೈ ಕೊಟ್ಟು, ಹೋಗ್ತಾ ಇರು, ಈ ಮಗು ಕೂಡ ನನ್ನದಲ್ಲ ಅನ್ನೋದು ಈಗ ಗೊತ್ತಾಗ್ತಿದೆ. ಯಾರಿಗೋ ಹುಟ್ಟಿದ ಮಗುಗೆ ನಾನು ತಂದೆ ಆಗೋದಕ್ಕೆ ರೆಡಿ ಇಲ್ಲ. ಇದು ಯಾರು ಹುಟ್ಟಿದ್ದೋ ಅವರನ್ನೇ ಅಪ್ಪ ಅಂತ ತೋರಿಸ್ಕೊ, ಇಲ್ಲಿಂದ ಹೋಗ್ತಾ ಇರು ಅಂತ ಹೇಳಿ ಮನೆ ಬಾಗಿಲನ್ನು ಹಾಕ್ಬಿಟ್ಟ. ಆಗ ಆರೋಹಿ ಗಟ್ಟಿ ನಿರ್ಧಾರ ಮಾಡಲು, ತನ್ನ ಒಂದು ಮಾತು ಕೂಡ ನಂಬದೇ ಇರೋ ಇಂಥ ಗಂಡನ ಜೊತೆ ಸಂಸಾರ ಮಾಡೋದಕ್ಕಿಂತ ಒಬ್ಬಂಟಿಯಾಗಿ ಜೀವನವನ್ನು ನಡೆಸೋದು ಲೇಸು ಅಂತ ಹೇಳಿ ಆ ಮನೆಯಿಂದ ಹೊರಟ್ಲು. ಆ ನಂತರ ತನ್ನ ಅಕ್ಕನ ಬಲವಂತಕ್ಕೆ ಅವಳ ಜೊತೆಯೇ ಬಂದು ನೆಲೆಸಿದ್ಲು. ನಂತರ ತಾನೇ ಒಂದು ಸ್ವಂತ ಕಂಪನಿಯನ್ನು ಪ್ರಾರಂಭಿಸಿ ಈಗ ಅದರಲ್ಲಿ ಹೆಸರುವಾಸಿಯಾಗಿದ್ಲು. ರಾಹುಲ್ ಇರೋ ಎಲ್ಲ ಸತ್ಯವನ್ನು ಅರ್ಜುನ್ ಮುಂದೆ ಹೇಳಿದಾಗ ಅರ್ಜುನ್ ಅಲ್ಲೇ ಕುಸಿದು ಕುಳಿತ. ಅಂದರೆ ಅವತ್ತು ಆರೋಹಿ ತಪ್ಪು ಅಂತ ಕೇಳಿದಾಗ, ಇಲ್ಲ ಅರ್ಜುನ್, ಎಲ್ಲ ತಪ್ಪು ನಂದೇ. ಅವತ್ತು ಮತ್ತಿನಲ್ಲಿ ಆ ರೀತಿ ನಾನು ತಪ್ಪು ಮಾಡೋದಕ್ಕೆ ಹೊರಟುಬಿಟ್ಟಿದ್ದೆ. ಆದರೆ ಆರೋಹಿ ನನ್ನ ತಡೆಯೋದಕ್ಕೆ ತುಂಬ ಪ್ರಯತ್ನ ಪಟ್ಲು. ಆದರೆ ಅದು ನಿನ್ನ ಕಣ್ಣಿಗೆ ಬೀಳಲಿಲ್ಲ. ಮತ್ತು ಆರೋಹಿನ ತಪ್ಪು ತಿಳ್ಕೊಂಡೆ. ಅವತ್ತು ಒಂದು ಬಾರಿ ನೀನು ಆರೋಹಿ ಮಾತಿನ ಕೇಳಬೇಕಿತ್ತು. ಅವಳು ಬಂಗಾರ ಕಣೋ, ನಿನ್ನನ್ನು ಬಿಟ್ಟು ಮತ್ತಾರನ್ನೂ ಕೂಡ ಗಂಡನ ಸ್ಥಾನದಲ್ಲಿ ನೋಡೋದಕ್ಕೆ ಇಷ್ಟಪಟ್ಟಿಲ್ಲ. ನೀನು ಇಷ್ಟು ದಿನ ಅವಳನ್ನು ಬಿಟ್ಟಿದ್ರೂ ಕೂಡ ಅವಳು ಮತ್ತೊಂದು ಮದುವೆಯನ್ನು ಆಗಿಲ್ಲ. ಯಾಕಂದರೆ ಅವಳ ಮನಸ್ಸಲ್ಲಿ ಜಾಗ ಇರೋದು ನಿನಗೆ ಮಾತ್ರ, ಕೇವಲ ನಿನಗೆ ಮಾತ್ರ. ಅದನ್ನು ನೀನು ಯಾಕೆ ಅರ್ಥ ಮಾಡ್ಕೊಳ್ಳಿಲ್ಲ? ಕೇವಲ ತಂಗಿ ಬಗ್ಗೆ ಮಾತ್ರ ಯೋಚನೆ ಮಾಡ್ತೀಯ, ಆದರೆ ಹೆಂಡತಿ ಬಗ್ಗೆ ಒಂದು ಬಾರಿ ಕೂಡ ಸರಿಯಾದ ನಿರ್ಧಾರ ತಗೊಂಡಿಲ್ಲ. ಯಾಕರ್ಜುನ್, ಹೆಂಡತಿ ಅಂದರೆ ಅಷ್ಟೊಂದು ತಾತ್ಸಾರನ, ಅವಳಿಗೆ ಬೆಲೆ ಇಲ್ವಾ ಅಂದಾಗ ಅರ್ಜುನ್ ಅಳುತ್ತಾ ಅಲ್ಲೇ ನಿಂತಿದ್ದ ಆರೋಹಿ ಕಾಲನ್ನು ಇಟ್ಕೊಂಡ. ಅರು, ನನ್ನ ಕ್ಷಮಿಸು ಬಂಗಾರಿ, ನಿನ್ನ ತಪ್ಪು ತಿಳ್ಕೊಬಿಟ್ಟಿದ್ದೆ. ಈ ನನ್ನ ತಪ್ಪು ಕೆಲಸದಿಂದ ನಿನ್ನನ್ನು ಇಷ್ಟು ವರ್ಷ ದೂರ ಇಟ್ಟುಬಿಟ್ಟೆ. ನನ್ನ ಪ್ರೀತಿ, ಅಕ್ಕರೆ, ಕಾಳಜಿಯಲ್ಲಿ ಬೆಳಿಬೇಕಿದ್ದ ನನ್ನ ಮಗಳು ನನ್ನಿಂದ ದೂರ ಆದ್ಲು. ಆ ರೀತಿ ನಾನು ಮಾಡಿಬಿಟ್ಟೆ. ನನ್ನ ದಯಮಾಡಿ ಕ್ಷಮಿಸ್ಬಿಡು. ನನಗೆ ಒಂದೇ ಒಂದು ಅವಕಾಶ ಕೊಡು, ಮತ್ತೆ ನಾವೆಲ್ಲ ಒಂದಾಗಿ ಬದುಕೋಣ. ಸಾಕಾಗಿದೆ ನನಗೆ ಈ ನೋವು, ದಯಮಾಡಿ ನನ್ನ ಕ್ಷಮಿಸ್ಬಿಡು ಅಂತ ಒಂದೇ ಸಮ ಅವಳ ಕಾಲಿಗೆ ಬಿದ್ದು ಬೇಡ್ಕೋತಿದ್ದ. ಕತೆ ಮುಂದುವರಿಯುತ್ತೆ. Thank you so much for watching.